ಹಾಯ್ ಫ್ರೆಂಡ್ಸ್, ನಮಸ್ಕಾರ. tulunada aduge ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ಒಂದು ಸ್ಪೆಷಲ್ ಆಗಿ ಒಂದು ಎಗ್ ಮಸಾಲವನ್ನು ಮಾಡುವ. ನಾವು egg masala ಯಾವ ರೀತಿ ಮಾಡೋದು ಅಂತ ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತೇನೆ. ಅದಕ್ಕೋಸ್ಕರ ಮೊದಲನೇದಾಗಿ ನಮಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಅಂದರೆ ಎಗ್. ಇಲ್ಲಿ ನೋಡ್ಬೋದು, ಒಂದು 10 ಎಗ್ಗನ್ನು ನೀಟಾಗಿ ನಾವು ಬೇಯಿಸಿಟ್ಟಿದ್ದೇವೆ ಆಲ್ರೆಡಿ. ಇದು ಬೆಂದ ಎಗ್, ಇದು ಒಂದು 10 ಎಗ್ ಇದೆ ಇದರಲ್ಲಿ. ಈಗ ನಾನಿದಕ್ಕೆ ಆ್ಯಡ್ ಮಾಡುವಂಥ ಮಸಾಲೆ ಪದಾರ್ಥಗಳು ಯಾವುದಂತ ಎಕ್ಸ್ಪ್ಲೈನ್ ಮಾಡ್ತೇನೆ. ಓಕೆ, ಅದಕ್ಕೆ ಬೇಕಾಗಿರುವಂಥ ಇಲ್ಲಿ ನಾವು ಮಸಾಲೆ ಪದಾರ್ಥಗಳಂದರೆ ನಾವು ಪೌಡರನ್ನು ಯೂಸ್ ಮಾಡ್ತಾ ಇದ್ದೇವೆ. ಅದನ್ನು ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತೇನೆ. 1 ಚಮಚದಷ್ಟು ಜೀರಾ ಹುಡಿ ಇದೆ, ಅದೇ ರೀತಿ 1 ಚಮಚ ಕೊತ್ತಂಬರಿ ಹುಡಿ ಇದೆ, 1.5 ಚಮಚದಷ್ಟು ಮೆಣಸಿನ ಹುಡಿ ಇದೆ, ಒಂದು ಸ್ವಲ್ಪ ಗರಂ ಮಸಾಲೆ ಪುಡಿ ಇದೆ, ಅದೇ ರೀತಿ ಒಂದು ಸ್ವಲ್ಪ ಅರಿಶಿನ ಪುಡಿ ಇದೆ. ಇಲ್ಲಿ ನೋಡ್ಬೋದು, ನಾವು ಕಾಳು ಮೆಣಸನ್ನು ಪುಡಿ ಮಾಡಿ ಇಟ್ಟಿದ್ದೇವೆ. ಕಾಳು ಮೆಣಸಿನ ಪುಡಿಯನ್ನು ನಾವು ಇದು ಮಾಡಲಿಲ್ಲ, ಕಾಳು ಮೆಣಸನ್ನೇ ಪುಡಿ ಮಾಡಿ ಇಟ್ಟಿದ್ದೇವೆ. ನಮಗೆ ಬೇಕಾಗಿರುವಂಥದ್ದು ಇಷ್ಟು. ದೊಡ್ಡ ಗಾತ್ರದ ಈರುಳ್ಳಿಯನ್ನು 2 ಹೆಚ್ಚಿಟ್ಟಿದ್ದೇವೆ. ನಂತರ 3 ಟೊಮ್ಯಾಟೊ ಇದೆ. 3 ಟೊಮ್ಯಾಟೊಲ್ಲಿ ಇಲ್ಲಿ ಒಂದು ಟೊಮ್ಯಾಟೊವನ್ನು ನಾವು ಇಲ್ಲಿ ಸ್ಲೈಸ್ ಮಾಡಿಟ್ಟಿದ್ದೇವೆ. ಮತ್ತೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಲ್ಲಿ ನೋಡ್ಬೋದು, ಕಾಯಿ ಮೆಣಸು ಒಂದು 2 ಕಾಯಿ ಮೆಣಸನ್ನು ಹೆಚ್ಚಿಟ್ಟಿದ್ದೇವೆ. ಅದೇ ರೀತಿ ನಮ್ಮ ಬೆಳ್ಳುಳ್ಳಿ ಪೀಸಸ್. ಓಕೆ, ಇದಿಷ್ಟು ಬೇಕಾಗಿರುತ್ತೆ. ನಂತರ ಒಂದು ಒಗ್ಗರಣೆ ಎಲೆ. ಓಕೆ, ಇವಿಷ್ಟು ನಮಗೆ ಮಸಾಲೆ ಇದರಲ್ಲಿ ಬೇಕು. ನಂತರ 2 ಟೊಮ್ಯಾಟೊ ಹಣ್ಣಿನ ಜ್ಯೂಸ್ ಇದೆ ಇಲ್ಲಿ. ಟೊಮ್ಯಾಟೊ ಹಣ್ಣನ್ನು ನಾವು 3 ಟೊಮೆಟೊ ಹಣ್ಣನ್ನು ತಗೊಂಡ್ರಲ್ಲಿ 2 ಟೊಮೆಟೊ ಹಣ್ಣಿನ ಜ್ಯೂಸು ಇಲ್ಲಿ ಮಾಡಿಟ್ಟಿದ್ದೇವೆ, ಇನ್ನೊಂದು ಅಲ್ಲಿ ಸ್ಲೈಸ್ ಮಾಡಿಟ್ಟಿದ್ದೇವೆ. ಓಕೆ, ನಂತರ ಬೇಕಾಗಿರುವಂಥ ತೆಂಗಿನ ಹಾಲು. ತೆಂಗಿನ ಹಾಲು ಒಂದು ಮುಷ್ಟಿ ತೆಂಗಿನ ತುರಿಯನ್ನು ನಾವು ನೀಟಾಗಿ ಗ್ರೈಂಡ್ ಮಾಡಿ ಅದರ ಹಾಲನ್ನು ತೆಗೆದಿಟ್ಟಿದ್ದೇವೆ. ಇವಿಷ್ಟೇ ನಮಗೆ ಇಲ್ಲಿ ಬೇಕಾಗಿರುವಂಥದ್ದು. ನಾವು ಯಾವ ರೀತಿ ಎಗ್ ಮಸಾಲವನ್ನು ಮಾಡೋದು ಅಂತ ಎಕ್ಸ್ಪ್ಲೈನ್ ಮಾಡುವ ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ಆಗಿ. ಓಕೆ ಫ್ರೆಂಡ್ಸ್, ನಾವೊಂದು ಬಾಣಲೆಯನ್ನು ಇಲ್ಲಿ ಒಲೆ ಮೇಲೆ ಇಟ್ಟ ನಂತರ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೇವೆ. ಎಣ್ಣೆ ಹಾಕಿದ ನಂತರ ನಾವೀಗ ಸಾಸಿವೆಯನ್ನು ಆ್ಯಡ್ ಮಾಡಲಿಕ್ಕಿದೆ. ಒಂದು ಸ್ವಲ್ಪ ಒಗ್ಗರಣೆಗೋಸ್ಕರ ಒಂದು ಸ್ವಲ್ಪ ಸಾಸಿವೆಯನ್ನು ಆ್ಯಡ್ ಮಾಡಬೇಕು. ಸಾಸಿವೆ ನಿಧಾನಕ್ಕೆ ಸಿಡಿಲಿಕ್ಕೆ ಸ್ಟಾರ್ಟ್ ಆಗುವಾಗ ನಾವು ತಗೊಂಡಿರುವಂಥ ಒಗ್ಗರಣೆ ಎಲೆಯನ್ನು ಹಾಕುವ. ಒಗ್ಗರಣೆ ಎಲೆಯನ್ನು ಹಾಕಿದ ನಂತರ ನಾವು ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೇವೆ. ಸ್ಲೈಸ್ ಮಾಡಿಟ್ಟಂಥ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಇಲ್ಲಿ ಆ್ಯಡ್ ಮಾಡುವ. ಆ್ಯಡ್ ಮಾಡಿದ ನಂತರ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಓಕೆ ಫ್ರೆಂಡ್ಸ್, ಈಗ ನಾವು ಟೊಮ್ಯಾಟೊ ಮತ್ತು ಕಾಯಿ ಮೆಣಸನ್ನ ಆ್ಯಡ್ ಮಾಡುವ. ನಾವು ಹೆಚ್ಚಿಟ್ಟಂತ ಟೊಮ್ಯಾಟೊ ಮತ್ತು ಕಾಯಿ ಮೆಣಸನ್ನ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೇವೆ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಟೊಮ್ಯಾಟೊ ಪಲ್ಪನ್ನು ಆ್ಯಡ್ ಮಾಡಿದ ನಂತರ ನಾವು ಸ್ವಲ್ಪ ಉಪ್ಪನ್ನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೇವೆ. ಉಪ್ಪು ಹಾಕಿದ ನಂತರ ನಾವು ತಗೊಂಡಿರುವಂತ ಮಸಾಲೆ ಪುಡಿಗಳನ್ನು ಇಲ್ಲಿ ಆ್ಯಡ್ ಮಾಡಲಿಕ್ಕಿದೆ. ಓಕೆ ಫ್ರೆಂಡ್ಸ್, ನಾವೀಗ ತೆಂಗಿನ ಹಾಲನ್ನು ಸೇರಿಸ್ಲಿಕ್ಕಿದೆ ಇದಕ್ಕೆ. ನಾವು ತಗೊಂಡಿರುವಂತ ತೆಂಗಿನ ಹಾಲನ್ನು ಇಲ್ಲಿ ಸೇರಿಸ್ಕೊಳ್ಳುವ. ಸೇರಿಸ್ಕೊಂಡ ನಂತರ ನೀಟಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಇದನ್ನ ಕುದಿ ಬರ್ಸ್ಕೊಳ್ಳುವ ಇಲ್ಲಿ. ಎಸ್, ಓಕೆ ಫ್ರೆಂಡ್ಸ್, ಈಗ ನಮ್ಮ ಮಸಾಲೆ ಎಲ್ಲ ರೆಡಿ ಆಗಿದೆ. ನಾವೀಗ ಒಂದೊಂದು ಎಗ್ ಅನ್ನ ಇಲ್ಲಿ ಸೇರಿಸ್ಕೊಂಡು ಹೋಗುವ. ಎಲ್ಲ ಸ್ಲೈಸ್ ಮಾಡಿರುವಂತ ಎಗ್. ಎಲ್ಲ ಎಗ್ ಅನ್ನು ಆಡ್ ಮಾಡಿದ ನಂತರ ನಾವೀಗ ಮಿಕ್ಸ್ ಮಾಡ್ಬೇಕು ಒಂದ್ ಸ್ವಲ್ಪ. ಆದಷ್ಟು ಎಲ್ಲ ಎಗ್ ಮಸಾಲೆಗೆ ಹಿಡಿಯುವ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡುವ ಈಗ. ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದ ನಂತರ ಒಂದು ಸ್ವಲ್ಪ ಮಸಾಲೆ ಜೊತೆ ಬ್ಲೆಂಡ್ ಆದ ನಂತರ ನಾವು ತೆಗೆಯುವ ಇದನ್ನ. ಎಸ್, ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನಮ್ಮ egg masala ರೆಡಿ ಆಗಿದೆ. ಇಲ್ಲಿ ಆದಷ್ಟು ನಾವು ಎಗ್ಗಿನ ಜೊತೆ ಎಲ್ಲ ಮಿಕ್ಸ್ ಆಗಿದೆ ನೋಡಿ, ಬ್ಲೆಂಡ್ ಆಗಿದೆ, ಫಸ್ಟ್ ಕ್ಲಾಸ್ ಆಗಿ ಬಂದಿದೆ. ನೋಡಿದ್ರಲ್ಲ, ಇದೇ ರೀತಿ ಒಂದು ಎಗ್ ಮಸಾಲವನ್ನು ನೀವು ಕೂಡ ರೆಡಿ ಮಾಡಿ, ಸೂಪರ್ ಆಗುತ್ತೆ. ಎಸ್ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಸೂಪರ್ ಆಗಿ ಬಂದಿದೆ ನಮ್ಮ egg masala. ಆದಷ್ಟು ಮಸಾಲ ಎಲ್ಲ ಬ್ಲೆಂಡ್ ಆಗಿದೆ ನೋಡಿ. ನಾವು ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ. ಇದು ನಮ್ಮ ಚಪಾತಿ ಜೊತೆ, ರೈಸ್ ಜೊತೆ ಹಾಗೂ ನೀರು ದೋಸೆ ಅಂತ ಮಾಡ್ತೇವೆ ಅದರ ಜೊತೆ, ಅದರಲ್ಲೆಲ್ಲ ಸೂಪರ್ ಆಗುತ್ತೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಈ egg masala ಯಾವ ರೀತಿ ಆಗಿದೆ ಅಂತ ಕಾಮೆಂಟಲ್ಲಿ ಬರೀರಿ. ಅದೇ ರೀತಿ ನಮ್ಮ ಒಂದು tulunada aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅದರ ಬದಿಯಲ್ಲಿ ಕೊಟ್ಟಿರುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾವು ಮಾಡುವಂಥ ಎಲ್ಲ ವಿಡಿಯೋದ ಅಪ್ಡೇಟ್ಸ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. Thank you very much. Vande Mataram.